ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ ವಿಶ್ವ ಪ್ಲಸ್ ಟಿವಿ. ಆತ್ಮೀಯ ಪ್ರೇಕ್ಷಕರೇ, ಪ್ರಜಾಪ್ರಭುತ್ವ ರಾಷ್ಟ್ರದ ನೊಂದವರ ಬದುಕಿಗೆ ಸರಿಯಾದ ದಾರಿ ತಂದುಕೊಡುತ್ತಾ ನ್ಯಾಯದಾನ ಮಾಡುವ ಮೈಲಾರ್ಡ್ ಅಂತ ಅನ್ನಿಸಿಕೊಳ್ಳುವ ಘನವೆತ್ತ ನ್ಯಾಯಮೂರ್ತಿಗಳಿಗೆ ದೇವರನ್ನು ಆರಾಧಿಸುವ ಮತ್ತು ಆ ದೇವರಲ್ಲಿ ಶ್ರದ್ಧೆ ಇಟ್ಟು ಮೊರೆ ಹೋಗುವ ಹಕ್ಕಿಲ್ಲವೇ? ನ್ಯಾಯದಾನ ಮಾಡುವ ನ್ಯಾಯಮೂರ್ತಿಗಳು ತಾವು ವೈಯಕ್ತಿಕ ಬದುಕಿನಲ್ಲಿ ನಂಬಿದ ಧರ್ಮ ಮತ್ತು ತಾವು ನಂಬಿರುವ ದೇವರನ್ನು ಆರಾಧಿಸಲು ಹಾಗೂ ಆ ದೇವರ ಮುಂದೆ ಪ್ರಾರ್ಥಿಸಲು, ಅಲ್ಲದೆ ಆ ದೇವರಲ್ಲಿ ಹರಕೆ ಕಟ್ಟಿಕೊಳ್ಳಲು ಯಾರದ್ದಾದರೂ ಪೂರ್ವಾನುಮತಿ ಪಡೆಯಬೇಕೆಂದು ಸಂವಿಧಾನದಲ್ಲೋ ಅಥವಾ ಕಾನೂನಿನಲ್ಲೋ ಸೂಚನೆಯಾಗಿ ಸೂಚಿಸಲಾಗಿದೆಯಾ ಅಂತ ಪ್ರಬುದ್ಧ ನಾಗರಿಕರು ಸಹ ಆಲೋಚಿಸುವಂತಹ ಪ್ರಸಂಗ ಈಗ ಬಂದು ಬಿಟ್ಟಿದೆ. ಹುಚ್ಚುಚ್ಚಾಗಿ ಅಮಲೇರಿಸಿಕೊಂಡವರಂತೆ ಉತ್ತರ ಪ್ರದೇಶದ ರಾಜ್ಯ ಕಾಂಗ್ರೆಸ್ ಪ್ರಭೂತಿಯೊಬ್ಬ ದೇಶದ ಘನವೆತ್ತ ಮುಖ್ಯ ನ್ಯಾಯಮೂರ್ತಿ ಶ್ರೀ ಡಿ ವೈ ಚಂದ್ರಚೂಡ್ ಮಹಾಮಹಿಮರು ಮೊನ್ನೆ ಅಯೋಧ್ಯೆ ವಿವಾದಕ್ಕೆ ಸಂಬಂಧಿಸಿದಂತೆ ದೇವರಲ್ಲಿ ತಾವು ಪ್ರಾರ್ಥಿಸಿಕೊಂಡಿದ್ದಾಗಿ ಹೇಳಿಕೊಂಡಿರುವ ವಿಷಯವನ್ನೇ ಎಳೆದು ತಂದು ಟ್ವೀಟ್ ಮಾಡಿ ಉದ್ದಟತನ ಮೆರೆದಿದ್ದಾನೆ. ಈ ವ್ಯಕ್ತಿಯ ವರ್ತನೆಯನ್ನು ಇಡೀ ಸುಶಿಕ್ಷಿತ ಹಾಗೂ ಪ್ರಬುದ್ಧ ಭಾರತ ಸಮಾಜ ಪ್ರಶ್ನಿಸುವಂತಾಗಿದೆ. ದೇಶದ ಘನವೆತ್ತ ಮುಖ್ಯ ನ್ಯಾಯಮೂರ್ತಿ C J I Shri D Y ಚಂದ್ರಚೂಡರು ತಮ್ಮ ಹುಟ್ಟೂರಿನಲ್ಲಿ ಆಯೋಜನೆಗೊಂಡಿದ್ದ ಸಮಾರಂಭ ಒಂದರಲ್ಲಿ ಪಾಲ್ಗೊಂಡಿದ್ದರು. ಈ ಸಮಾರಂಭದ ವೇದಿಕೆಯಲ್ಲಿ ಸಿಜೆಐ ಅವರನ್ನು ಆಯೋಜಕರು ಸನ್ಮಾನಿಸಿದ್ದರು. ತಮ್ಮನ್ನು ಗೌರವಿಸಿದ ಹುಟ್ಟೂರು ಜನರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಲು ಶ್ರೀ ಚಂದ್ರಚೂಡರು ಮಾತನಾಡಿದರು. ತಮ್ಮ ಮಾತುಗಳನ್ನು ಆಡುವ ಸಂದರ್ಭದಲ್ಲಿ ರಾಮಜನ್ಮಭೂಮಿ ವಿವಾದ ಕುರಿತಂತೆ ಕೆಲವು ಸಂದರ್ಭಗಳನ್ನು ಮೆಲುಕು ಹಾಕಿದರು. ಆಗ ರಾಮಜನ್ಮಭೂಮಿ ಬಾಬರಿ ಮಸೀದಿ ವಿವಾದದ ವಿಚಾರಣೆ ಹಂತದಲ್ಲಿತ್ತು. ಆ ಸಂದರ್ಭದಲ್ಲಿ ಅಯೋಧ್ಯೆಯ ಈ ವಿವಾದ ಯಾರೊಬ್ಬರ ಮನಸ್ಸಿಗೆ ನೋವುಂಟು ಮಾಡಬಾರದು, ಆ ರೀತಿಯಲ್ಲಿ ಇತ್ಯರ್ಥವಾಗಬೇಕು ಎಂದು ದೇವರಲ್ಲಿ ತಾವು ಪ್ರಾರ್ಥಿಸಿದ್ದರಂತೆ. ಆ ಅಂಶವನ್ನೇ ಸನ್ಮಾನದ ಪ್ರತೀಕ ಮಾತನಾಡುವಾಗ ಹುಟ್ಟೂರ ಜನರ ಮುಂದೆ ಹಂಚಿಕೊಂಡರು. ನ್ಯಾಯಮೂರ್ತಿಗಳು ಮಾತನಾಡಿದ ಈ ಎರಡು ಸಾಲುಗಳಿಗಾಗಿ ಕಾದು ಕುಳಿತಿದ್ದವನಂತೆ ಕೇಳಿಸಿಕೊಂಡ ಪುಡಾರಿ ಪುಡಿ ರಾಜಕಾರಣಿಯೊಬ್ಬ ಇದನ್ನೇ ತನ್ನ ಅಸ್ತ್ರವನ್ನಾಗಿಯೋ ವರವಾಗಿಯೋ ಅಥವಾ ತಾನು ಸುದ್ದಿಯಲ್ಲಿ ಬರಲು ಆಹಾರವಾಗಿಯೋ ಬಳಸಿಕೊಳ್ಳಲು ಧುಮುಕಿ ಬಿಟ್ಟಿದ್ದಾನೆ. ಸಿಜೆಐ ಅವರನ್ನೇ ವಿವಾದಕ್ಕೆ ಎಳೆದು ತರಲು ಮುಂದಾದ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅದೇ ಸದನಗಳಲ್ಲಿ ಬಾಲಕ್ ಬುದ್ಧಿ ಅಂತ ಅನ್ನಿಸಿಕೊಳ್ಳುವ ಲೋಕಸಭೆ ಪ್ರತಿಪಕ್ಷ ನಾಯಕ ಶ್ರೀಮಾನ್ ರಾಹುಲ್ ಗಾಂಧಿ ಅವರ ಪಕ್ಷ ಕಾಂಗ್ರೆಸ್ ಪಕ್ಷದ ಉತ್ತರ ಪ್ರದೇಶದ ಒಬ್ಬ ಪುಡಿ ಪುಡಾರಿ, ಲೋಕಲ್ ಲೀಡರ್ ಅಂತ ಹೇಳಬಹುದು ಈತನನ್ನು. ಈ ಮಹಾಪ್ರಭೂತಿ ಉದಿತ್ ರಾಜ್ ಅಂತ.
ಈ ವ್ಯಕ್ತಿ CJI ಮಾತು ಮುಗಿಸಿ ವೇದಿಕೆಯಲ್ಲಿದ್ದ ಆಸನಕ್ಕೆ ಕುಳಿತುಕೊಳ್ಳುವ ಮೊದಲೇ ಟ್ವೀಟ್ ಮಾಡಿ ತಾನೇನೋ ಘನಂದಾರಿ ಕೆಲಸ ಮಾಡಿದೆ ಅಂತ ಮೆರೆದಾಡಲು ಹೋಗಿ ಪ್ರಬುದ್ಧ ಭಾರತೀಯರ ಕೆಂಗಣ್ಣಿಗೆ ಗುರಿಯಾಗಿದ್ದಾನೆ. ಈತ ತಾನೊಬ್ಬನೇ ಗುರಿಯಾಗಿದ್ದಿದ್ರೆ ಅದು ಬೇರೆ ವಿಚಾರ. ಆದರೆ ತನ್ನ ಈ ಉದ್ದಟ ಟ್ವೀಟ್ ಮುಖಾಂತರ ಕಾಂಗ್ರೆಸ್ ಪಕ್ಷವನ್ನೇ ಮುನ್ನೆಲೆಗೆ ಎಳೆದು ತಂದು ಆಡಳಿತ ಪಕ್ಷವು ಮುಗಿಬೀಳುವಂತೆ ಮಾಡಿಬಿಟ್ಟಿದ್ದಾನೆ. CJI ಮಾತನಾಡುವಾಗ ಸಭೆಗೆ ಹೀಗೆ ತಿಳಿಸಿದ್ರು: ತಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡಂತೆ ಕಡೆಗೂ ಸಮಾಧಾನಕರವಾಗಿ ತೀರ್ಪು ಬಂತು. ಎರಡೂ ಸಮುದಾಯದವರು ರಾಮಜನ್ಮಭೂಮಿಯ ತೀರ್ಪನ್ನು ಮನಸೋ ಇಚ್ಛೆ ಗೌರವಿಸಿ ಸ್ವೀಕರಿಸಿದರು. ತಮ್ಮ ಪ್ರಾರ್ಥನೆಗೆ ದೇವರು ಸಮಾಧಾನದ ಫಲ ಕೊಟ್ಟಿದ್ದಾರೆ ಎಂದು ಸನ್ಮಾನಕ್ಕೆ ಪ್ರತಿಯಾಗಿ ಮಾತನಾಡುವಾಗ ಊರವರ ಮುಂದೆ ತಮ್ಮ ಮನದಾಳದ ಮಾತು CJI ಬಿಚ್ಚಿಟ್ಟಿದ್ದರು. ಇದು ಅಪರಾಧವೇ? ಇದರಲ್ಲಿ ಯಾರನ್ನೋ ಓಲೈಸುವ ಧರ್ಮ ಅಥವಾ ಒಂದು ಕೋಮಿನ ವಾಸನೆ ಬಡಿಯುತ್ತಿದೆಯಾ ಅಂತ ಎಐಸಿಸಿ ಅಧ್ಯಕ್ಷ ಮುತ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಹೇಳಬೇಕು. ಈ ಪ್ರಭೂತಿ ಉತ್ತರ ಪ್ರದೇಶದ ಪುಡಿ ಪುಡಾರಿ ಇದ್ದಾನಲ್ಲ, ಅದೇ ಉದಿತ್ ರಾಜ್. ಅವನು ಘನವೆತ್ತ ನ್ಯಾಯಮೂರ್ತಿ CJI ಅವರಿಗೇನೆ ನೀತಿಪಾಠ ಹೇಳ್ತಾನೆ. ಉದ್ದಟ ಉದಿತ್ ತನ್ನ ಟ್ವಿಟರ್ ಸಾಲುಗಳಲ್ಲಿ ಹೀಗೆ ದಾಖಲಿಸ್ತಾನೆ: ರಾಮ ಮಂದಿರ ವಿವಾದದ ವಿಷಯಕ್ಕೆ ಯಾಕೆ ಪ್ರಾರ್ಥನೆ ಮಾಡಬೇಕಿತ್ತು ನ್ಯಾಯಮೂರ್ತಿಗಳು? ಆ ವಿಚಾರ ಬಿಟ್ಟು ದೇಶದಲ್ಲಿ ಇರುವ ಬೇರೆ ಜ್ವಲಂತ ವಿಷಯಗಳ ಬಗ್ಗೆ ಪ್ರಾರ್ಥನೆ ಮಾಡಬಹುದಿತ್ತಲ್ಲ. ದೇಶದ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳಲ್ಲಿ ಪೆಂಡಿಂಗ್ ಇರುವ ಜನಸಾಮಾನ್ಯರ ಕೇಸುಗಳಿಗೆ ಅದರಿಂದಾಗಿ ಇತ್ಯರ್ಥ ಸಿಕ್ಕುತ್ತಿತ್ತೋ ಏನೋ, ನ್ಯಾಯಕ್ಕಾಗಿ ಹಣವಿಲ್ಲದೆ ಹೋರಾಡುವ ಬಡವರಿಗೆ ಸುರಳಿತವಾಗಿ ನ್ಯಾಯ ಸಿಗುತ್ತಿತ್ತೋ ಏನೋ ಅಂತೆಲ್ಲ ಬಾಯಿಗೆ ಬಂದಂತೆ ತನ್ನ ಟ್ವಿಟರ್ ಖಾತೆಯಲ್ಲಿ ಬರೆದುಕೊಂಡಿದ್ದಾನೆ ಈ ಉದಿತ್. ಕಾಂಗ್ರೆಸ್ ಪಕ್ಷ ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಇಂಥ ಫೂಲ್ಗಳನ್ನೇ ಒಟ್ಟು ಹಾಕಿಕೊಂಡು ಪ್ರತಿಪಕ್ಷದ ಗ್ಯಾಲರಿಗೆ ಫಿಕ್ಸ್ ಆಗಿ ಬಿಟ್ಟಿದೆ. ಈ ಸೋಕಾಲ್ಡ್ ಪಾರ್ಟಿಯ ಇವತ್ತಿನ ಹೀನಾಯ ಸ್ಥಿತಿಗೆ ಇಂಥ ವರ್ತನೆಗಳ ಪುಡಿ ಪ್ರಭೂತಿಗಳೇ ಕಾರಣವಾಗ್ತಾ ಇದ್ದಾರೆ. ಇವರು ಕಂಡ ಕಂಡಲ್ಲಿ ತಲೆ ತಿರುಕರಂತೆ ಮಾತನಾಡಿಕೊಂಡು ಪಕ್ಷಕ್ಕೆ ಮುಜುಗರ ಮಾಡ್ತಾ ಇರ್ತಾರೆ. ಹೀಗೆ ನಾವಲ್ಲ ಹೇಳಿದ್ದು, ಭಾರತದ ಪ್ರಬುದ್ಧ ಹಾಗೂ ಸುಶಿಕ್ಷಿತ ಸಮಾಜದ ಕಾಂಗ್ರೆಸ್ಸಿನ ಕಡೆಗೆ ಬೆಟ್ಟು ಮಾಡಿ ತೋರಿಸುವ ಮಾತು ಇದಾಗಿದೆ. ದೇಶದ CJI ಮಾತುಗಳ ಕುರಿತಾಗಿ ತಪ್ಪು ಮಾಹಿತಿ ಹರಡುವ ಈ ಉದಿತ್ ರಾಜ್ ಎಂಬ ಕಾಂಗ್ರೆಸ್ಸಿನ ಲೋಕಲ್ ಹುಚ್ಚನ ಟ್ವೀಟ್ ದೇಶಾದ್ಯಂತ ಕಾಂಗ್ರೆಸ್ ಪಕ್ಷವನ್ನು ಕುರಿತು ರಾಜಕೀಯ ಚರ್ಚೆಗೆ ಮತ್ತೊಮ್ಮೆ ನ್ಯೂಸ್ ಸಿಪ್ ಆಗಿ ಪರಿವರ್ತನೆ ಮಾಡಿದ್ದಾನೆ. ದೇಶದ ನ್ಯಾಯಮೂರ್ತಿಗಳು ಅಥವಾ CJI ಅವರಿಗೆ ದೇವರಲ್ಲಿ ನಂಬಿಕೆ ಇರಕೂಡದು, ನ್ಯಾಯದಾನ ಮಾಡುವ ಪೀಠದಲ್ಲಿ ಕುಳಿತವರು ದೇವರ ಮುಂದೆ ಯಾವುದೇ ರೀತಿಯ ಸಂಕಲ್ಪ ಮಾಡಿಕೊಳ್ಳಬಾರದು ಅಂತ ಎಲ್ಲಿಯಾದರೂ ಹೇಳಿದ್ದಿದೆಯಾ? ಹಾಗೇನೂ ಇಲ್ವಲ್ಲ.
ಅದಿರಲಿ, ರಾಜಕಾರಣದ ವಿಚಾರ ಮಾತಾಡೋಣ ಬನ್ನಿ. ಅಲ್ಲ, ಪ್ರಜಾಪ್ರಭುತ್ವದಲ್ಲಿ ದೇವರು ಅಂದ್ರೆ ಯಾರು ಅಂತ ಹೇಳಿ? ರಾಜಕಾರಣಿಗಳೇ, ನಿಮಗೆ ಜನರೇ ಅಲ್ವೇನು ದೇವರು? ಅವರು ಮತ ಹಾಕಿದರೆ ತಾನೇ ನಿಮಗೆ ರಾಜಕೀಯ ಮಾಡುವುದಕ್ಕೆ ಕುರ್ಚಿ ಸಿಗೋದು. ಹಾಗಾದ್ರೆ ಚುನಾವಣಾ ಕಣಕ್ಕೆ ಇಳಿದ ಮೇಲೆ ನಿಮ್ಮ ರಾಜಕೀಯದ ಬೇಳೆ ಬೇಯಿಸಿಕೊಳ್ಳಲು ಜನರ ಮನೆ ಬಾಗಿಲ ಮುಂದೆ ತಾನೇ ನೀವು ಹೋಗ್ಬೇಕಾಗಿರೋದು, ಪ್ರಾರ್ಥನೆ ಮಾಡಬೇಕಾಗಿರೋದು. ಅದನ್ನು ಬಿಟ್ಟು ಕಂಡ ಕಂಡ ದೇವರ ಗುಡಿ ಬಾಗಿಲುಗಳಿಗೆ ಹೋಗಿ, ಮಠ ಮಾನ್ಯಗಳಿಗೆ ಹೋಗಿ ಕೈ ಮುಗಿದು ಪ್ರಾರ್ಥಿಸುವುದು ಅಷ್ಟಕ್ಕೆ ನಿಮ್ಮ ಶ್ರದ್ಧೆ ಭಕ್ತಿ ಸುಮ್ಮನೆ ಇರೋದಿಲ್ಲ. ಬದಲಿಗೆ ಹೋಮ ಹವನ ಮಾಡುವುದಕ್ಕೂ ಮುಂದಾಗ್ತೀರಿ. ನೀವು ಹರಕೆ ಮಾಡುವುದು, ಸಂಕಲ್ಪ ಮಾಡಿಕೊಳ್ಳುವುದು ಒಂದು ಸಮುದಾಯದ ದೇವರಿಗೆ ಅಲ್ವೇನೋ? ನೀವು ಮಾಡಿದ್ರೆ ಅದು ತಪ್ಪಲ್ಲ. ಆದ್ರೆ ಸಿಜೆಐ ಪ್ರಾರ್ಥನೆ ಮಾಡಿದ್ದು ನಿಮಗೆ ತಪ್ಪಾಗಿ ಕಂಡಿತು. ಏನಾದರೂ ಬಾಬ್ರಿ ಮಸೀದಿ ವಿರುದ್ಧವಾಗಿಯೋ ಅಥವಾ ರಾಮ ಜನ್ಮಭೂಮಿ ಪರವಾಗಿಯೋ ಒನ್ ಸೈಡೆಡ್ ಪ್ರಾರ್ಥನೆ ಮಾಡಿಕೊಂಡಿದ್ದಿದ್ರೆ ಆಗ ಈ ಪ್ರಭೂತಿ ಮಾತನಾಡಬೇಕಿತ್ತು. But this fool is made very big mistake. C J I ಅವರ ಮನಸ್ಸಿನ ಭಾವವನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಕಾಂಗ್ರೆಸ್ ಪಕ್ಷದ ಈ ಉತ್ತರ ಪ್ರದೇಶದ ಪುಡಿ ಪುಡಾರಿ ಉದಿತ್ ಈಗ ಪೇಚಿಗೆ ಸಿಕ್ಕಿಕೊಂಡಿದ್ದಾನೆ. ದೇವರು ಎಂಬುವುದು ಒಂದು ವಿಶಿಷ್ಟ ಶಕ್ತಿ. ಪ್ರತಿಯೊಬ್ಬ ಮನುಷ್ಯನಲ್ಲಿ ಇರುವ ಶ್ರದ್ಧೆಗೆ ಒಂದು ವಿಶ್ವಾಸ. ಶ್ರದ್ಧೆ, ವಿಶ್ವಾಸ ನ್ಯಾಯಪೀಠದಲ್ಲಿ ಕುಳಿತುಕೊಳ್ಳುವ ನ್ಯಾಯಮೂರ್ತಿಗಳಿಗೆ ಇರಬಾರದೇನೋ? ನ್ಯಾಯಮೂರ್ತಿಗಳಾದವರು ಸಹ ನಮ್ಮ ನಿಮ್ಮ ಹಾಗೆ ಮನುಷ್ಯರೇ ಅಲ್ವಾ? ಅವರಲ್ಲೂ ಸಹ ತನ್ನ ದೇಶದ ಒಳಿತಿಗಾಗಿ ಪ್ರಾರ್ಥನೆ ಮಾಡಿಕೊಳ್ಳುವ ಅವಕಾಶ ಇದ್ದೇ ಇದೆ. ಘನವತ್ತೆ ನ್ಯಾಯಮೂರ್ತಿಗಳು ಅದನ್ನೇ ಮಾಡಿದ್ದಾರೆ. ಮುಂದಿನ ಸಂದರ್ಭಗಳಲ್ಲೂ ಅಂಥವರು ಮಾಡಿಯೇ ಮಾಡುತ್ತಾರೆ. ಸದಾ ನಿನ್ನ ಜಾತಿ ಯಾವುದು, ಅವನ ಜಾತಿ ಯಾವುದು ಅಂತ ತುಷ್ಟೀಕರಣದ ಮಾತನ್ನೇ ಆಡುತ್ತಾ ರಾಜಕಾರಣದ ಕನಸು ಹೆಣೆಯುವ ಕಾಂಗ್ರೆಸ್ ಈಗ ಸಿಜೆಐ ಮಾತುಗಳಲ್ಲೂ ಅಪೀಸ್ಮೆಂಟ್ ಅಂದ್ರೆ ತುಷ್ಟೀಕರಣ ಹುಡುಕಲು ಹೊರಟಿರುವುದು ನಿಜವಾಗಿಯೂ ನೂರ ನಲವತ್ತೈದು ಕೋಟಿ ಜನ ಭಾರತೀಯರು ತಲೆ ತಗ್ಗಿಸುವಂತಹ ವಿಚಾರವಾಗಿದೆ. ಇವರನ್ನು ನಂಬಿ ಮತ ಹಾಕಿದ ಇವರ ವೋಟ್ ಬ್ಯಾಂಕ್ ಆಗಿರುವ ಜನರು ಕೂಡ ಮರ್ಯಾದೆ ಮಾಡಿಕೊಳ್ಳುವಂತಹ ಸಂದರ್ಭ ತಂದಿಟ್ಟಿದೆ ಈ ಉದಿತ್ ರಾಜ್ ಮಾಡಿರುವ ಟ್ವೀಟ್. ಹುಚ್ಚ ಹೆಂಡಗುಡುಕನಂತೆ ವರ್ತಿಸುವ ಉತ್ತರ ಪ್ರದೇಶ ಕಾಂಗ್ರೆಸ್ ಘಟಕದ ಇರುವ ಈ ಪುಡಿ ಪುಡಾರಿಯನ್ನು ಖುದ್ದು ತಮ್ಮ ಕಚೇರಿಗೆ ಕರೆಸಿಕೊಂಡು ಎಐಸಿಸಿ ಅಧ್ಯಕ್ಷರು ಈತನ ಕಿವಿ ಹಿಂಡಬೇಕು. ಅಷ್ಟೇ ಅಲ್ಲ, ಸಾರ್ವಜನಿಕವಾಗಿ ದೇಶದ ನ್ಯಾಯಾಂಗ ಹಾಗೂ ಭಾರತದ ಘನವೆತ್ತ ಮುಖ್ಯ ನ್ಯಾಯಮೂರ್ತಿ C J I Shri D Y Chandrachud ಮಹಾಮಹಿಮರಿಗೆ ಆತನಿಂದ ಕ್ಷಮೆ ಕೇಳಿಸಬೇಕು. ಇಲ್ಲವಾದರೆ ಭಾರತದ ಪ್ರಬುದ್ಧ ಸಮಾಜ ಕಾಂಗ್ರೆಸ್ ಪಕ್ಷಕ್ಕೆ ಸರಿಯಾದ ಪಾಠ ಸರಿಯಾದ ಸಮಯದಲ್ಲಿ ಕಲಿಸಲಿದೆ. ಅದನ್ನು ಎಐಸಿಸಿ ನೆನಪಿನಲ್ಲಿಟ್ಟುಕೊಳ್ಳಬೇಕಾಗುತ್ತದೆ. ಉತ್ತರ ಪ್ರದೇಶ ಕಾಂಗ್ರೆಸ್ಸಿನ ಹುಚ್ಚಮುಂಡೇದೆ, ಹೇ ಮೂರ್ಖ ಶಿಖಾಮಣಿ ಉದಿತ್ ರಾಜ್, ನಿನಗೆ ಇಷ್ಟು ತಿಳಿದಿಲ್ಲವೇ? ನ್ಯಾಯಮೂರ್ತಿಗಳ ಪ್ರಾರ್ಥನೆಯ ಹಿಂದಿರುವ ಮಾನಸಿಕ ನೆಮ್ಮದಿ, ನಮ್ಮ ಯಾರ ಕಣ್ಣಿಗೂ ಕಾಣಸಿಗದ ವಿಶಿಷ್ಟ ಶಕ್ತಿಗಳ ಬಗ್ಗೆ ನಮಗಿರುವ ವಿಶ್ವಾಸಕ್ಕೆ ಸಿಗುವ ಸಮಾಧಾನ, ಇಂಥ ಪ್ರಾರ್ಥನೆಗಳ ಹಿಂದಿರುವ ಅಂತರ್ಯದ ಭಾವ ತಿಳಿದುಕೊಳ್ಳುವ ಕನಿಷ್ಠ ಯೋಗ್ಯತೆ ಹಾಗೂ ಕನಿಷ್ಠ ತಿಳುವಳಿಕೆ ಈ ಕಾಂಗ್ರೆಸ್ಸಿನ ಪುಡಿ ಪುಡಾರಿಗಳಿಗೆ ಇಲ್ಲದಿರುವುದು ಈ ಟ್ವೀಟ್ ಭೂಪತಿನಿಂದ ಮತ್ತೊಮ್ಮೆ ಸಾಬೀತಾಗಿದೆ. ಈತನ ಈ ವರ್ತನೆ ಹಾಸ್ಯಾಸ್ಪದವೂ ಆಗಿದೆ. ನ್ಯಾಯ ಬರೆಯುವಾಗ ನ್ಯಾಯಪೀಠದಲ್ಲಿ ಇರುವವರು ಯಾರೂ ಕೂಡ ನನ್ನ ದೇವರು ಹೀಗೆ ಹೇಳಿದ್ದಾನೆ, ಆದ್ದರಿಂದ ಎಕ್ಸ್ ವೈ ಜೆಡ್ ವಿವಾದಕ್ಕೆ ತಾನು ಎ ಬಿ ಸಿ ಡಿ ಎಂಬುವ ತೀರ್ಪು ಆ ದೇವರ ಆದೇಶವಾಗಿದೆ ಅಂತ ಹೇಳಲು ಯಾರಿಗೂ ಬರುವುದಿಲ್ಲ. ಯಾವ ನ್ಯಾಯಮೂರ್ತಿ ಕೂಡ ಹಿಂದೆ ಹಾಗೆ ತೀರ್ಪು ಬರೆದಿಲ್ಲ, ಮುಂದೆಯೂ ಹಾಗೆ ಯಾರೂ ಬರೆಯಲಾರರು. ಇದಿಷ್ಟು ನ್ಯಾಯಪಾಲಿಕೆಗೆ ಭಾರತದಲ್ಲಿ ಇರುವ ಭಾರತೀಯರಿಗೆ ಇರುವ ವಿಶ್ವಾಸ. ನಮ್ಮ CJI ಮಹಾಮಹಿಮ ಶ್ರೀ ಚಂದ್ರಚೂಡ ಅವರು ಸೇರಿದಂತೆ ದೇಶದ ಎಲ್ಲ ನ್ಯಾಯಮೂರ್ತಿಗಳು ತಮ್ಮ ಮುಂದೆ ಇರುವ ದಾಖಲೆಗಳು, ಆ ದಾಖಲೆಗಳ ಕುರಿತಾದ ವಾದ ಪ್ರತಿವಾದ, ಕಾನೂನು, ಸಂವಿಧಾನ ಹೀಗೆ ಎಲ್ಲದರ ಆಧಾರದಲ್ಲೇ ತೀರ್ಪು ಬರೆಯುತ್ತಾ ಇರುತ್ತಾರೆ, ಬರೆಯುತ್ತಾರೆ. ಇಂಥ ವಿಶ್ವಾಸದ ಕೊರತೆ ಈ ಕಾಂಗ್ರೆಸ್ ಪಕ್ಷದ ಪುಡಿ ಪುಡಾರಿ ಉದಿತ್ ರಾಜ್ ವರ್ತನೆಯಲ್ಲಿ ಎದ್ದು ಕಾಣಿಸ್ತಾ ಇದೆ. ಉದಿತ್ ರಾಜನಂತೆ ಧೂರ್ತತನ ಪ್ರದರ್ಶಿಸುವವರಿಗೆ ಕಾಂಗ್ರೆಸ್ ಪಕ್ಷ ಅಂಕುಶ ಹಾಕಿ ಇಡಬೇಕಾಗಿದೆ. Legal desk, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.